ಐಶ್ವರ್ಯ ಗೌಡ ವಿರುದ್ಧ ಚಿನ್ನದ ವ್ಯಾಪಾರಿಗೆ ವಂಚನೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆ ಸುರೇಶ್ ಹೆಸರು ಹೇಳಿಕೊಂಡು ವಂಚನೆ ಆರೋಪವನ್ನ ಎದುರಿಸ್ತಾ ಇದ್ದಾರೆ ಐಶ್ವರ್ಯ ಗೌಡ. ವನಿತಾ ಐಶ್ವರ್ಯ ಗೌಡ ನಡುವೆ ಆರೋಪ ಪ್ರತ್ಯಾರೋಪ ಕೇಳಿ ಬರ್ತಾ ಇದೆ. ಡಿಕೆ ಸುರೇಶ್ ಹೆಸರನ್ನ ಹೇಳಿ ವಂಚನೆ ಮಾಡಿದ್ದಾರೆ ಐಶ್ವರ್ಯ. ಈಗ ವನಿತಾ ಮತ್ತೆ ಐಶ್ವರ್ಯ ನಡುವೆ ಆರೋಪ ಪ್ರತ್ಯಾರೋಪ ಆಗ್ತಾ ಇದೆ. ಚಿನ್ನ ಪಡೆದು 8 ಕೋಟಿ 41 ಲಕ್ಷ ರೂಪಾಯಿ ವಂಚಿಸಿದ ಆರೋಪ. ಚಂದ್ರ ಲೇಔಟ್ ಠಾಣೆಯಲ್ಲಿ ಐಶ್ವರ್ಯ ಗೌಡ ವಿರುದ್ಧ ಈಗಾಗಲೇ ಎಫ್ಐಆರ್ ಆಗಿದೆ. ನನ್ನ ವಿರುದ್ಧ ಕೆಲ ಎಂಪಿ ಎಂಎಲ್ಎಗಳ ಷಡ್ಯಂತ್ರ ಅಂತ ಈಗ ಐಶ್ವರ್ಯ ಆರೋಪ ಮಾಡ್ತಾ ಇದ್ದಾರೆ. ಐಶ್ವರ್ಯ ಗೌಡ ವಿರುದ್ಧ ಈಗಾಗಲೇ ಚಂದ್ರ ಲೇಔಟ್ನಲ್ಲಿ ಎಫ್ಐಆರ್ ಆಗಿದೆ. ವಂಚನೆ ಕೇಸ್ನಲ್ಲಿ ಬರೋಬ್ಬರಿ 9 ಕೋಟಿ ವಂಚನೆ ಮಾಡಿರುವಂತ ಆರೋಪವನ್ನ ಐಶ್ವರ್ಯ ಗೌಡ ಎದುರಿಸ್ತಾ ಇದ್ದಾರೆ. ಆದ್ರೆ ಈಗ ಐಶ್ವರ್ಯ ಗೌಡ ಮಾಡ್ತಾ ಇರುವ ಆರೋಪವೇ ಬೇರೆ. ನನ್ನ ವಿರುದ್ಧವಾಗಿ ಷಡ್ಯಂತ್ರ ಆಗ್ತಾ ಇದೆ ಅಂತ ಐಶ್ವರ್ಯ ಗೌಡ ಆರೋಪ ಮಾಡ್ತಾ ಇದ್ದಾರೆ. ವನಿತಾ ಹಾಗೆ ಐಶ್ವರ್ಯ ಗೌಡ ನಡುವೆ ಇದೇ ವಿಚಾರಕ್ಕೆ ಆರೋಪ ಪ್ರತ್ಯಾರೋಪ ಆಗ್ತಾ ಇದೆ. ಡಿಕೆ ಸುರೇಶ್ ಅವರ ಅಕ್ಕನ ಹೆಸರನ್ನ ಹೇಳ್ಕೊಂಡು ವಂಚನೆ ಮಾಡಿದ್ದಾರೆ ಅನ್ನುವಂತ ಆರೋಪ ಎದುರಿಸ್ತಾ ಇದ್ದಾರೆ ಐಶ್ವರ್ಯ ಗೌಡ. ಈಗ ಆಕೆ ಮಾಡ್ತಾ ಇರುವ ಆರೋಪವೇ ಬೇರೆ.
ಐಶ್ವರ್ಯ ಗೌಡ ವನಿತಾಗೆ ಪರಿಚಯ ಆಗಿದ್ ಹೇಗೆ? ಹಾಗಾದ್ರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ದೂರುದಾರೆ ವನಿತಾ ಎಕ್ಸ್ಕ್ಲೂಸಿವ್ ಹೇಳಿಕೆ ಕೊಟ್ಟಿದ್ದಾರೆ. ಡಿಕೆ ಸುರೇಶ್ ತಂಗಿ ಅಂತ ಐಶ್ವರ್ಯ ಪರಿಚಯ ಆಗಿದ್ದು. ಐಶ್ವರ್ಯ ಗೌಡ ವನಿತಾಗ್ ಹೇಗ್ ಪರಿಚಯ ಅಂತ ನೋಡ್ತಾ ಹೋದ್ರೆ, ಡಿಕೆ ಸುರೇಶ್ ತಂಗಿ ಅಂತಲೇ ಐಶ್ವರ್ಯ ಪರಿಚಯ ಆಗಿದ್ದು ವನಿತಾಗೆ. 2 ಕೋಟಿ ಮೌಲ್ಯದ ಚಿನ್ನವನ್ನ ಐಶ್ವರ್ಯ ಗೌಡ ಖರೀದಿಸಿರ್ತಾರೆ. ಹಣ ಕೇಳಿದ್ದಕ್ಕೆ ಐಶ್ವರ್ಯ ಗೌಡ ಸಬೂಬು ನೀಡಿದ್ದಾರೆ ಅನ್ನೋ ಆರೋಪವನ್ನ ವನಿತಾ ಮಾಡಿದ್ದಾರೆ. ಬಿಲ್ ಬರೋದು ಬಾಕಿ ಇದೆ ಅಂತ ನೆಪ ಹೇಳಿದ್ರಂತೆ. ಹಣ ಕೇಳಿದ್ದಕ್ಕೆ ಡಿಕೆ ಸುರೇಶ್ರಿಂದ ಹೇಳಿಸ್ತೀನಿ ಅಂತ ಕರೆ ಮಾಡಿದ್ರಂತೆ. ಡಿಕೆ ಶಿವಕುಮಾರ್ ಬಳಿ ಕರೆದೊಯ್ದು ಫೋಟೋ ತೆಗೆಸಿದ್ಲಂತೆ ಐಶ್ವರ್ಯ. ಐಶ್ವರ್ಯ ವಿರುದ್ಧ ದೂರುದಾರೆ ವನಿತಾ ಐತಾಳ್ ಆರೋಪ ಮಾಡಿದ್ದಾರೆ. ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪ ಈಗ.
ನಮ್ಮದು ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಅಂತ ಚಂದ್ರ ಲೇಔಟಲ್ಲಿ ಶೋರೂಮ್ ಇದೆ. It's a gold showroom. Aishwarya Gowda ಅಂತ ಅವರು RR ನಗರಲ್ಲೇ ಇರೋದು, ನಮ್ಮನೇನೂ RR ನಗರಲ್ಲೇ ಇರೋದು. ಅವಳು ಫಸ್ಟು ನಮಗೆ ಪರಿಚಯ ಆಗಿದ್ದೇನೆಂದರೆ, ನಾನು DK Suresh ಅವ್ರ ಸಿಸ್ಟರು. ನಮಗೆ ತುಂಬ ಗೋಲ್ಡ್ಗಳೆಲ್ಲ ಬೇಕಾಗ್ತಿರುತ್ತೆ, ಫಂಕ್ಷನ್ಗಾಗಲಿ ಅಥವಾ ಬೇರೆ ವಿಷಯಗಳಿಗೆಲ್ಲ ಗೋಲ್ಡ್ಗಳು ಬೇಕಾಗ್ತಿರುತ್ತೆ. ಒಂದು 10-15 ದಿನ ಆದರೆ ಕ್ರೆಡಿಟ್ ಬೇಕಾಗತ್ತೆ ವನಿತಾ, ಯಾಕಂದರೆ ತುಂಬ ಬಿಗ್ ಅಂದರೆ ಒಂದೊಂದು ಸತಿ ತೊಗೊಂಡ್ರೆ 2 kg 3 kg ಆ ಥರ ತೊಗೋತೀವಿ. ಬಟ್ ಒಂದು ಎವ್ರಿ 10-15 ಡೇಸಲ್ಲಿ ನಾನು ಅಮೌಂಟ್ ಕ್ಲಿಯರ್ ಮಾಡ್ತೀನಿ, ಮತ್ತೆ ತೊಗೊಳ್ತೀನಿ ಅಂತ ಹೇಳಿದ್ರು. ಏನಕ್ಕೆ ಅಷ್ಟೊಂದು ಗೋಲ್ಡ್ಗಳೆಲ್ಲ ಬೇಕಾಗತ್ತೆ ಅಂತ ಕೇಳಿದ್ವಿ. ಇಲ್ಲ, ಡಿಕೆ ಸುರೇಶ್ ಅಂದರೆ ನಿನಗೆ ಗೊತ್ತಲ್ವಾ, ಅವ್ರು ನನಗೆ ಅಣ್ಣನೇ ತುಂಬ, ಅಂದರೆ ಅಣ್ಣ ಪ್ಲಸ್ ಬಿಸ್ನೆಸ್ ಪಾರ್ಟ್ನರು ಅವರು, ನಾನು ಮತ್ತು ಜಯಣ್ಣ ಅಂತ ಮೂರು ಜನ ಸೇರಿಕೊಂಡು, ಅಂದರೆ ತುಂಬ ಸ್ಟೋರಿ ಇದೆ ಬಿಡಿ ಸರ್, ಅದು ಈ ಗ್ಲಿಮ್ಸಲ್ಲಿ ಹೇಳೋದು ಬೇಡ. ಬಟ್ ತುಂಬ ನಂಬಿಕೆ ಹುಟ್ಟಿಸಿ ಫ್ರೆಂಡ್ಶಿಪ್ ಗಳಿಸಿ ಒಂದು ಎರಡು ಮೂರು ಟ್ರಾನ್ಸಾಕ್ಷನ್ ಚೆನ್ನಾಗಿ ಮಾಡಿ, ನಾವು ಸ್ಟಾರ್ಟಿಂಗ್ ಒಂದು ಫಸ್ಟೇ ಜಾಸ್ತಿ ಕೊಟ್ಟಿಲ್ಲ, ಒಂದು 1 kg 2 kg. Last year election time ಇತ್ತಲ್ಲ, MLA election timings, ಅವಾಗೇನಾಯಿತು ಅಂದರೆ ಎಲೆಕ್ಷನ್ ಆಗೋಕ್ಕೋಗಿ ಡಿಕೆ ಸುರೇಶ್ ಸರ್ ಹೆಸರೆಲ್ಲ ಹೇಳಿರೋಕ್ಕೋಗಿ ನಮಗೂ, ಯಾಕೆಂದರೆ ಅವರೆಲ್ಲ ತುಂಬ ಗಣ್ಯ ವ್ಯಕ್ತಿಗಳು, ಬಟ್ ತುಂಬ ಸಪೋರ್ಟಿವ್.
ವನಿತಾ ಐತಾಳ್ ಐಶ್ವರ್ಯ ಮೇಲ್ ಮಾಡಿದಂತ ಆರೋಪಗಳನ್ನ ಕೇಳಿದ್ರಿ. ಈಗ ವನಿತಾ ಐತಾಳ್ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿವೆ ಅಂತ ಐಶ್ವರ್ಯ ಗೌಡ ಆರೋಪ ಮಾಡಿದ್ದಾರೆ. ಕೆಲ ಎಂಪಿ ಎಂಎಲ್ಎ ಪಿಎಗಳ ಷಡ್ಯಂತ್ರ ಇದೆ. ದೂರುದಾರೆ ವನಿತಾ ಐತಾಳ್ಗೆ ಐಶ್ವರ್ಯ ಗೌಡ ಈ ರೀತಿ ತಿರುಗೇಟ್ ಕೊಟ್ಟಿದ್ದಾರೆ. ನಾನು ಡಿಕೆ ಸುರೇಶ್ ತಂಗಿ ಅಲ್ಲ, ಎಲೆಕ್ಷನ್ ಪ್ರಚಾರ ಮಾಡಿದ್ದೆ, ನನಗೆ ವನಿತಾ ಐತಾಳ 8 ತಿಂಗಳಿಂದ ಬೆದರಿಕೆ ಹಾಕಿದಾಳೆ ಅಂತ ಆರೋಪ ಮಾಡಿದ್ದಾರೆ ಐಶ್ವರ್ಯ ಗೌಡ.
ಈಗ ಅನಿತಾ ಐತಾಳ್ ಹೇಗೆ ಪರಿಚಯ, ಎಷ್ಟು ವರ್ಷದಿಂದ ಪರಿಚಯ, ನೀವು ಅವ್ರ ಹತ್ರ ಗೋಲ್ಡ್ ತೆಗೆದುಕೊಂಡಿದ್ರ, ಯಾಕೆ ಈ ರೀತಿ ಡಿಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ಕಾಲ್ ಮಾಡಿ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ?
ಸರ್, ಫಸ್ಟ್ ಆಫ್ ಆಲ್ ಅವಳು ವನಿತಾ ಐತಾಳ್ ಅಂತ RR ನಗರಲ್ಲಿ ಅವರು ಇದ್ದಿದ್ದು, RR ನಗರಲ್ಲಿ ಇದ್ದಿದ್ದವರು. ಆ್ಯಕ್ಚುಲಿ ಅವರು ನನಗೆ 2023 ಏಪ್ರಿಲ್ ಅವ್ರ ಮೇ ಅಂತ ಅನ್ಸುತ್ತೆ, ನನಗೆ ಎಕ್ಸಾಕ್ಟಾಗಿ ಮಂತು ನೆನಪಿಲ್ಲ. ಆ ಟೈಮಲ್ಲಿ ಅವರು ನನಗೆ ಪರಿಚಯ ಆಗಿದ್ದು.
ಈಗ ಅವ್ರು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು 14 kg 660 gram gold ತಗೊಂಡು ನನಗೆ ಮೋಸ ಮಾಡಿದ್ದಾರೆ.
ಓಕೆ, 14 kg gold ನಾನು ಕೇಳಿದ ತಕ್ಷಣ ಕೊಟ್ಬಿಡೋಕೆ ಅವ್ರೇನು ದಡ್ರ ಸರ್? ಅವರು ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ, ನಾನು ಕೇಳಿದ ತಕ್ಷಣ ಅವರು ಏನು ಕೊಡೋಕ್ಕಾಗಲ್ಲ, ಆ ಥರ ಎಲ್ಲ ಏನಿಲ್ಲ. ನಾನು ನನ್ನ ಪರ್ಸ್ನಲಿಗೆ ತೊಗೊಂಡು 14 kg ಚಿನ್ನ ಮಡಿಕೊಂಡು ನಾನೇನು ಮಾಡಲಿ? ನನಗೆ ಅಷ್ಟೊಂದೆಲ್ಲ ಇದೂ ಇಲ್ಲ, ಆ ಥರ ನಾನು ತೊಗೊಂಡಿಲ್ಲ. ಬೇರೆಯವ್ರಿಗೆ ಯಾರಿಗ್ಯಾರಿಗೋ ನಾನು ತುಂಬ ಜನಕ್ಕೆ ಕೊಡಿಸಿದ್ದೀನಿ, ಅಷ್ಟು ಕ್ಲೋಸ್ ಇದ್ವಿ. ಸೊ ಆಕೆಗೆ ತುಂಬ ಟೈಮ್ ಅವಳು ನಾನು ಸಹಾಯ ಮಾಡಿದ್ದೀನಿ, ಅವಳು ನನಗೆ ಸಣ್ಣ ಪುಟ್ಟ ಸಹಾಯ ಅವರು ಮಾಡಿದ್ದಾರೆ. ಸೊ ಈ ಮಧ್ಯೆ ನನಗೇನಾಯಿತು, ಅವ್ರ ಬಗ್ಗೆ ಯಾವಾಗ ಜಾಸ್ತಿ ನೆಗೆಟಿವ್ ಬರೋಕ್ಕೆ ಶುರುವಾಯಿತು, ನಾನಾಗಿ ನಾನೇ ಸ್ವಲ್ಪ ಸೈಲೆಂಟಾಗಿ ಅವರಿಂದ ದೂರ ಆಗೋಕ್ಕೆ ಶುರು ಮಾಡಿದೆ. ಧರ್ಮ ಅವರು ನನಗೆ ಆ್ಯಕ್ಚುಲಿ ಒಬ್ಬರು ಪ್ರೊಡ್ಯೂಸರಿಂದ ಪರಿಚಯ ಆಗಿದ್ದರು. ಸೊ ಅವರು ನನ್ನ ಹತ್ರ ಒಂದು ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ಹೆಲ್ಪ್ ಮಾಡಿ ಮೂವಿಗೆ ಅಂತ ಹೇಳಿಬಿಟ್ಟು ಆ ಪ್ರೊಡ್ಯೂಸರ್ ನನ್ನ ಕೇಳಿದ್ರು. ಸೊ ಆ ಟೈಮಲ್ಲಿ ನಾನು ಅಲ್ಲಿ ಶೂಟಿಂಗ್ ಸ್ಪಾಟ್ಗೆ ಹೋದಾಗ ಧರ್ಮ ಅವರು ನಮಗೆ ಪರಿಚಯ ಆದರು. ಯಾವುದೋ ಹಬ್ಬದ ಸೀಸನ್ ಅಂತ ಅನಿಸುತ್ತೆ. ಆವಾಗ ನಾನು ಇವಳು ನಮ್ಮನೆಗೆ ಬಂದಿದ್ಲು ವನಿತಾ ಐತಾಳವರು. ಸೊ ಆವಾಗ ನಾನು ಏನು ಮಾಡಿದೆ, ಅವ್ರ ಮುಂದೆ ಅವ್ರನ್ನ ಪರಿಚಯ ಮಾಡಿಕೊಟ್ಟೆ ಮಾತಾಡೋಕ್ಕೆ. ಸೊ ಇದ್ರ ಮಧ್ಯೆ ಏನಾಗಿದೆ ನನಗೆ, ಧರ್ಮ ಅವರು ಒಂದು ಸರಿ, ಮೇಡಮ್ ನನಗೆ ಈ ಥರ ಹಬ್ಬಕ್ಕೆ ಏನೋ ಫೆಸ್ಟಿವಲ್ಗೆ ಗೋಲ್ಡ್ ಬೇಕಾಗಿತ್ತು, ನಾನು ಪರ್ಚೇಸ್ ಮಾಡ್ಬೋದಾ ಅಂತ ಕೇಳಿದ್ರು. ಎಲ್ಲ ಕಡಿಮೆಗೆ ಎಲ್ಲಾದರೂ ಕೊಡಿಸ್ಕೊಡ್ತೀರಾ ಅಂತ ನನಗೆ ಕೇಳಿದ್ರು. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಧರ್ಮ ಅವರೇ, ನನ್ನ ಫ್ರೆಂಡ್ ಹತ್ರ ಅದೇ ಮೊನ್ನೆ ಬಂದಾಗ ನಾನು ಪರಿಚಯ ಮಾಡಿಕೊಟ್ನಲ್ಲ ಅವ್ರನ್ನ ಕೇಳ್ತೀನಿ ಒಂದು ಮಾತು ಅಂದೆ. ನಾನು ಇವಳು ಕಾಲ್ ಮಾಡ್ಕೊಡೋಕೆ ಕೇಳಿದೆ, ಹಿಂಗೇನೋ ಧರ್ಮ ಪರಿಚಯ ತಗೋತಾರಂತೆ, ಸ್ವಲ್ಪ ಅಮೌಂಟ್ ಇದೆಯಂತೆ ಕೊಡ್ತಾರಂತೆ, ಇನ್ನು ಸ್ವಲ್ಪ ಅಮೌಂಟ್ ಲೇಟಾಗಿ ಕೊಡ್ತಾರಂತೆ, ತೊಗೊಳ್ಳ ಅಂತ ಕೇಳಿದೆ. ಓ ಸರಿ ಆಯಿತು ತಗೋ ಅಂತ ಹೇಳಿದ್ರು. ಹಂಗಂತ ಅಂದಮೇಲೆ ಅವರು ಅವ್ರ ವೈಫ್ ಇಬ್ಬರೂ ಅವ್ರ ಶೋರೂಮ್ಗೆ ಹೋಗಿ ಧರ್ಮ ಅವರು ಒಂದು 9 ಲಕ್ಷಕ್ಕೆ ಗೋಲ್ಡ್ನ ಪರ್ಚೇಸ್ ಮಾಡಿದ್ದಾರೆ.
ನೀವು ಹೋಗಿರಲಿಲ್ಲ ಅವತ್ತು?
ನಾನಿಲ್ಲ, ನಾನು ಹೋಗಿಲ್ಲ, ಅವರೇ ಹೋಗಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಸರಿ, ತೊಗೊಂಡಾದ್ಮೇಲೆ ಅಲ್ಲಿ ಪೇಮೆಂಟ್ ಕೂಡ ಒಂದು 5 ಲಕ್ಷ ಕ್ಯಾಶ್ ಏನೋ ಕೊಟ್ಟಿದ್ದಾರೆ ಅವರಿಗೆ. ಸೊ ಅದಾದಮೇಲಿಂದ ಏನಾಯಿತು, ಮತ್ತೆ 4 ಲ್ಯಾಕ್ ಬ್ಯಾಲೆನ್ಸ್ ಇತ್ತು, ಇನ್ನೊಂದು 4 ಲ್ಯಾಕ್ ಕೊಡಬೇಕಾಗಿತ್ತು.
ಇನ್ನು ಬ್ಯಾಲೆನ್ಸ್ ಇತ್ತಾ?
ಸೊ ಅದ್ರ ಮಧ್ಯೆ ಏನೋ ಧರ್ಮ ನನಗೆ ಕೊಟ್ಟಿದ್ದೀನಿ ಅಂತಂದರು. ನನಗೆ ಯಾವ ಅವರು ಕೊಟ್ಟಿದ್ರೆ ನನಗೆ ನೆನಪಿರ್ತಿತ್ತು, ಅವಾಗ ಅವರು ಕೊಟ್ಟಿರಲಿಲ್ಲ. ಸೊ ಆ ಟೈಮ್ಗೆ ಅಣ್ಣ ನೀನು ಇನ್ನೂ ಕೊಟ್ಟಿಲ್ಲ, ಅವ್ರು ಕೇಳ್ಕೊಂಡು ನನಗೆ ಮತ್ತೆ ಮತ್ತೆ ಫೋನ್ ಮಾಡ್ತಿದ್ದಾರೆ, ನಾನು ಅವಳಿಗೆ ಲೈನ್ ತೊಗೋತೀನಿ, ನೀನು ಒಂದು ಮಾತು ಅವ್ಳಿಗೆ ಹೇಳಿ ಅಂತ ನಾನು ಹೇಳಿದೆ. ಆ ಟೈಮಲ್ಲಿ ಅವರು ಫೋನು ಪಿಕ್ ಮಾಡಿಕೊಂಡು ಮಾತಾಡಿದಾಗ, ಇಲ್ಲಮ್ಮ ನಾನೇನೋ ಸ್ವಲ್ಪ ಬ್ಯುಸಿ ಇದ್ದೀನಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದಿಷ್ಟೇ ಸರ್ ನಡೆದಿರೋದು. ಇಲ್ಲಿ ಧರ್ಮ ಅವರು ನಾನು DK Suresh ಮಾತಾಡ್ತಾ ಇರೋದು, ನನಗೆ ಈ ಥರ ಸಮಯ ಕೊಡಮ್ಮ, ಈ ಥರ ಯಾರೂ ಏನೂ ಮಾತಾಡಿಲ್ಲ, ಇದನ್ನು ಇವರು ದೊಡ್ಡದು ಮಾಡಿ ನನ್ನ ಮರ್ಯಾದೆ ತೆಗಿಬೇಕು. ಈಗ ಧರ್ಮನೂ ಪಾಪ ಇಂಡಸ್ಟ್ರಿನಲ್ಲಿ ಅವರು ಒಳ್ಳೆ ಸ್ಥಾನದಲ್ಲಿದ್ದಾರೆ, ಅವ್ರದ್ದು ಮರ್ಯಾದೆ ತೆಗಿಬೇಕು, ನಂದು ಮರ್ಯಾದೆ ತೆಗಿಬೇಕು, ಇದಿಷ್ಟೇ ಇವ್ರದ್ದು ಇಂಟೆನ್ಷನ್. ಇದಕ್ಕೋಸ್ಕರನೇ 1.5 ಮಂತಿಂದ ನಂಗೆ ಥ್ರೆಟ್ ಮಾಡ್ತಾನೇ ಇದ್ದರು. ನಾನು ಅದು ಯಾವುದಕ್ಕೂ ತಲೆ ಕೆಡ್ಸ್ಕೊತಾ ಇರಲಿಲ್ಲ
ಅಲ್ಲ, ಧರ್ಮ ಅವರು ಮಾತಾಡಿರೋ ಆಡಿಯೋ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್. ಅದೇ ಸರ್ ಆಡಿಯೋ, ಈಗ ನಾವು ಹೇಳಿದ್ವಲ್ಲ ಫೈನಲಲ್ಲಿ ಮಾತಾಡಿದ್ವಲ್ಲ, ಅದನ್ನ ಇಟ್ಕೊಂಡು ಇವ್ರನ್ನ ನೀನು DK Suresh ಅಂತ ಹೇಳಿ ನನಗೆ ಇದು ಮಾಡ್ತಿದ್ಯಾ ಅಂತ ಅವರು ಹೇಳ್ತಿದ್ದಾರೆ.
ಪರಿಚಯ ಮಾಡಿ
ನಾನು ಯಾವತ್ತೂ DK ಸುರೇಶ್ಗೆ ಬೆದರಿಕೆ ಅವ್ರು ನನಗೆ ಹಾಕಿದ್ದಾರೆ ಸರ್ ಬೆದರಿಕೆ.
ಬೆದರಿಕೆ ಹಾಕಿದ್ದಾರೆ ಅಂತ.
ನನಗೆ 1.5 ಮಂತಿಂದ ನೀನೇನಾದರೂ ಕೊಟ್ಟಿಲ್ಲ ಅಂದರೆ ನಿನ್ನ ಹೆಸ್ರು ಹಾಳು ಮಾಡ್ತೀನಿ, ನೀನು ಅಲ್ಲಿಗೆ ಎಳಿತೀನಿ, ಇಲ್ಲಿಗೆ ಎಳಿತೀನಿ, ಅಲ್ಲಿ ಕರ್ಕೊಂಡೋಗಿ.
ನಿಮ್ಮ ಹತ್ರ ಇರ್ತಕ್ಕಂಥ ಎಲ್ಲ ಆರೋಪ ಸುಳ್ಳು ಅಂತ ಹೇಳ್ತೀರ?
ಹೌದು, ಎಲ್ಲ ಆರೋಪ ಖಂಡಿತ ಸುಳ್ಳು.
ಖಂಡಿತ.
ಅದಕ್ಕೇನಿದೆ ಮುಂದಿನ ದಿನಗಳಲ್ಲಿ ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಷ್ಟೆ.
ಇದು ಐಶ್ವರ್ಯ ಗೌಡ ಅವರು ಹೇಳ್ತಾ ಇರ್ತಕ್ಕಂಥ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಕಿರಾಣಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.